ಸ್ನೇಹಿತರೆ ನಮಸ್ಕಾರ, ಪರಿಮಳ ಕುಕ್ಕಿಂಗ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾವು ಯಾವ ಒಂದು ಅಡುಗೆ ಮಾಡ್ತಿದ್ವಿ ಅಂತಂದರೆ ನೋಡ್ಬೋದು ಇಲ್ಲಿ ಅಂದರೆ bendekai gravy ಅಂತ ಮಾಡಿರೋದು. ಆಲ್ರೆಡಿ ನಮ್ಮ ವೈಫ್ ಅವರು ಒಂದು ಕಪ್ಪಲ್ಲಿ ಹಾಕ್ತಾ ಇದ್ದಾಳೆ. ಹಾಗೆ ಸ್ನೇಹಿತರೆ, ನಾವು ಇದಕ್ಕೆ ಒಂದು 3 ಚಪಾತಿ ಮಾತ್ರ ನಾವು ತೊಗೊಂಡಿರೋದು. ಸ್ನೇಹಿತರೆ, ಈ ಥರ ಅಂದರೆ bendekai gravy ಮಾಡೋದಕ್ಕೆ ಯಾವೆಲ್ಲ ಪದಾರ್ಥಗಳು ಬೇಕಾಗುತ್ತೆ, ಹಾಗೆ ಯಾವೆಲ್ಲ ಪದಾರ್ಥಗಳು ಬೇಕಾಗೋದಿಲ್ಲ ಸ್ನೇಹಿತರೆ, ಒಂದು ತಕ್ಕ ಮಟ್ಟಿಗೆ ಮಾತ್ರ ಮಾಡಿರೋದು ನಾವು. ಸ್ನೇಹಿತರೆ, ಇಲ್ಲಿ ಅರಿಶಿಣ ಇದೆ, ಆಮೇಲೆ ಸಾಸಿವೆ ಜೀರಿಗೆ ಇದೆ, ಅದಾದಮೇಲೆ ಎಣ್ಣೆ, ಆಮೇಲೆ ಇಲ್ಲಿ ಧನಿಯಾ ಪೌಡ್ರು, ಅದಾದಮೇಲೆ 2 ಈರುಳ್ಳಿ, ಅದಾದಮೇಲೆ ಉಪ್ಪು, ಹಾಗೆ ಶೇಂಗಿನ ಪುಡಿ, ಹಾಗೆ ಮೆಣಸಿನಕಾಯಿ, ಅದಾದಮೇಲೆ ಹಾಗೆ ಖಾರ ಕೂಡ ಇದೆ, ಅದಾದಮೇಲೆ ಒಂದು ಸ್ವಲ್ಪ ನಿಂಬು ಇದೆ, ಅದಾದಮೇಲೆ ಈರುಳ್ಳಿ ಇದೆ. ಹಾಗೆ ಸ್ನೇಹಿತರೆ ಮುಂದೆ ನೋಡ್ಬೋದು 2 ಟೊಮೊಟೊ ಇದೆ, ಹಾಗೆ ಕೊತ್ತಂಬರಿ ಕೂಡ ಇದೆ. ಸೆಂಟ್ರಲ್ಲಿ ನೋಡ್ಬೋದು ಅಂದರೆ ಬೆಂಡೆಕಾಯಿ ಇದೆ. ಬೆಂಡೆಕಾಯಿ ನಾವು 3 ಜನ ಮನೆಯಲ್ಲಿ ಇರೋದ್ರಿಂದ ನಮ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ನಾವು ತೊಗೊಂಡಿರೋದು ಸ್ನೇಹಿತರೆ. ಹಾಗೆ ನಮ್ಮ ಒಂದು ಹೊಸ ಪ್ರಯತ್ನಕ್ಕೆ ನಿಮ್ಮ ಒಂದು ಸಪೋರ್ಟ್ ಬೇಕಾಗುತ್ತೆ. ಹಾಗೆ ಯಾರೆಲ್ಲ ವೀಡಿಯೋ ನೋಡ್ತಿದ್ರ ಆದಷ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಯಾಕೆಂದರೆ ನಾವು ಮಾಡುವಂಥ ಪ್ರತಿಯೊಂದು ವೀಡಿಯೋಗಳು ನೀವು ನೋಡ್ಬೋದು. ಹಾಗೆ ಸ್ನೇಹಿತರೆ, ಎಲ್ಲರಿಗಿಂತ ಮುಂಚೆ ನಮ್ಮ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವು ಎಲ್ಲರಿಗಿಂತ ಮುಂಚೆ ನಮ್ಮ ವೀಡಿಯೋಗಳನ್ನು ನೋಡ್ಬೋದು. ಸ್ನೇಹಿತರೆ, ಇವಾಗ ಬೆಂಡೆಕಾಯಿ ಅಂದರೆ ನಾವು ಈ ಥರ ನೀವು ತೊಳಿಬೇಕಾಗುತ್ತೆ ನೀರಲ್ಲಿ. ಯಾಕಂತಂದರೆ ಅಲ್ಲಿ ಬರುವಾಗ ಆಲ್ರೆಡಿ ಅದಕ್ಕೆ ತುಂಬ ಗಲೀಜು ಅಂದರೆ ಗಲೀಜಾಗಿರುತ್ತೆ. ಆದಷ್ಟು ನೀವು ಒಂದು ಸ್ವಲ್ಪ ನೀರಲ್ಲಿ ತೊಳೆದ್ರೆ ತುಂಬ ಚೆನ್ನಾಗಿರುತ್ತೆ ಅಂತಲೇ. ಸ್ನೇಹಿತರೆ, ಇವಾಗ ನಾವು ಬೆಂಡೆಕಾಯಿ ಕಟ್ ಮಾಡ್ತಿರೋದು ನೀವು ನೋಡ್ಬೋದು. ಬೆಂಡೆಕಾಯಿ ನಾವು ಅಂದರೆ ಜಾಸ್ತಿ ಸಣ್ಣ ಕಟ್ ಮಾಡಿಲ್ಲ, ಒಂದು ಸ್ವಲ್ಪ ಅಂದರೆ ಒಂದರಲ್ಲಿ 2 ಅಥವಾ 3 ಮಾತ್ರ ಮಾಡಿರೋದು ನಾವು. ನೀವು ಕೂಡ ಸ್ನೇಹಿತರೆ ಇದೇ ಥರ ಕಟ್ ಮಾಡಬೇಕಾಗುತ್ತೆ. ಯಾಕೆಂದರೆ ನೀವು ಸಣ್ಣದಾಗಿ ಕಟ್ ಮಾಡಿದ್ರೆ ತುಂಬ ಚೆನ್ನಾಗಿ ಬರೋದಿಲ್ಲಂತೆ. ಸೊ ಹಾಗಾಗಿ ಸ್ನೇಹಿತರೆ, ನಮ್ಮ ವೈಫ್ ಅವರು ಒಂದು ಸ್ವಲ್ಪ ಅಂದರೆ ದೊಡ್ಡದಾಗೆ ಕಟ್ ಮಾಡಿದ್ದಾರೆ. ನೀವು ಕೂಡ 1 ಇಂಚು ಅಥವಾ ಒಂದು ಅರ್ಧ ಇಂಚು ಅಷ್ಟು ಮಾತ್ರ ಕಟ್ ಮಾಡಿ. ಆ ಥರ ಕಟ್ ಮಾಡಿದಾಗ ಮಾತ್ರ ನಿಮಗೆ ಗ್ರೇವಿ ಮಾಡೋದಕ್ಕೆ ತುಂಬ ಈಸಿ ಆಗುತ್ತೆ. ಸ್ನೇಹಿತರೆ, ಇವಾಗ ನಾವು ಕಟ್ ಮಾಡಿರ್ತಕ್ಕಂಥ ಬೆಂಡೆಕಾಯಿನ ಇವಾಗ ಒಂದು ಹಂಚಲ್ಲಿ ನಾವು ಹುರಿತಾ ಇರೋದು. ಸ್ನೇಹಿತರೆ, ಯಾಕೆ ಹಂಚಲ್ಲಿ ಹುರಿಬೇಕಂತಂದರೆ, ಇನ್ನೊಂದು ನೀವು ಅಡುಗೆ ಮಾಡುವಾಗ ನಿಮಗೆ ಒಂಥರ ಅಂದರೆ ಗಿಜಿಗಿಜಿ ಆಗೋದಿಲ್ಲ, ಹಾಗೆ ಒಂದು ಸ್ವಲ್ಪ ಅಂದರೆ ಒಂದಕ್ಕೊಂದು ಅಂಟುಕೊಳ್ಳೋದಿಲ್ಲ. ಸೊ ನೀವು ಈ ಥರ ಹುರಿದ್ರೆ ಒಂದು ಸ್ವಲ್ಪ ಚೆನ್ನಾಗಿ ಬರುತ್ತೆ. ಸೊ ಹಾಗೆ ಸ್ನೇಹಿತರೆ, ಇವಾಗ ಇವತ್ತು ನಾವು ಗ್ರೇವಿ ಮಾಡೋದಕ್ಕೆ ಇವತ್ತು ನಾವು ಮಿಕ್ಸರ್ ಯೂಸ್ ಮಾಡ್ತಿರೋದು. ಆಲ್ರೆಡಿ ಈರುಳ್ಳಿ ಹಾಗೆ ಟೊಮೊಟೊನ ಕಟ್ ಮಾಡಿ ಹಾಕ್ತಾ ಇದ್ದಾಳೆ. ಹಾಗೆ ಇವಾಗ ಒಂದು ಸ್ವಲ್ಪ ಮೆಣಸಿನ್ಕಾಯಿ ಕೂಡ ಕಟ್ ಮಾಡಿ ಹಾಕ್ತಾ ಇದ್ದಾಳೆ.
ಸ್ನೇಹಿತರೆ, ನಿಮ್ಮ ಹತ್ರ ಮಿಕ್ಸರ್ ಇದ್ದರೆ ಓಕೆ, ಮಿಕ್ಸರ್ ಇಲ್ಲ ಅಂತಂದ್ರೆ ನೀವು ಇನ್ನೊಂದು ಥರ ನೀವು ಕೂಡ ಗ್ರೇವಿ ಮಾಡ್ಕೊಳ್ಬೋದು. ಯಾವ ಥರ ಅಂತಂದರೆ ನೀವು ಇದನ್ನು ಅಂದರೆ ನೀವು ಈರುಳ್ಳಿ ಹಾಗೆ ಟೊಮೊಟೊ ಹಾಗೆ ಮೆಣಸಿನ್ಕಾಯಿ ಒಂದು ಅಂಚಲ್ಲಿ ಹುರ್ಕೋಬೇಕಾಗುತ್ತೆ. ಅದು ಹುರ್ಕೊಂಡು ಆದಮೇಲೆ ನಿಮ್ಮ ಹತ್ರ ಇರ್ಬೋದಲ್ವ, ಕೆಲವೆಲ್ಲ ಆಗಿನ ಕಾಲದಲ್ಲೆಲ್ಲ ಒಳ್ಳೆ ಇರ್ತಿದ್ವು, ಒಳ್ಳಲ್ಲಿ ಕುಟ್ತಾಯಿದ್ರು. ಹಾಗೆ ಅಂದರೆ ಬಂಡೆ ಮೇಲೆಲ್ಲ ಇದು ಮಾಡ್ತಿದ್ರು. ನೀವು ಬಂಡೆ ಮೇಲೆ ಹಾಕಿ ಕೂಡ ಸಣ್ಣಾದ್ರೂ ಮಾಡ್ಕೊಬೋದು, ಅಥವಾ ಒಳ್ಳಲ್ಲಿ ಕುಟ್ಕೊಂಡು ಅದನ್ನು ಕೂಡ ಈ ಥರ ಗ್ರೇವಿ ಥರ ಮಿಕ್ಸರ್ ಅಷ್ಟೇ ನೀವು ಸಣ್ಣಾಗಿ ಮಾಡ್ಬೋದು. ಸ್ನೇಹಿತರೆ, ಇವಾಗ ನೋಡ್ಬೋದು ನಿಮಗೆ ಆಲ್ರೆಡಿ ಇವಾಗ ಅಂದರೆ ನಾವು ಹಾಕಿರ್ತಕ್ಕಂಥ ಬೆಂಡೆಕಾಯಿ ಒಂದು ತಕ್ಕ ಮಟ್ಟಿಗೆ ಹುರಿದಿದ್ದಾರೆ. ಇವಾಗ ನೆಕ್ಸ್ಟ್ ಏನು ಮಾಡ್ತಾರೆ ನೋಡ್ಬೋದು. ಸ್ನೇಹಿತರೆ, ಇವಾಗ ಗ್ಯಾಸ್ ಆನ್ ಮಾಡಿದರು. ಅದಾದಮೇಲೆ ಈ ಥರ ನೀವು ಕಡಾಯಿ ಇಡಬೇಕಾಗುತ್ತೆ. ಕಡಾಯಿ ಬಿಸಿ ಆದಮೇಲೆ ನೀವು ಈ ಥರ ಎಣ್ಣೆ ಹಾಕಬೇಕಾಗುತ್ತೆ. ಸ್ನೇಹಿತರೆ, ನೀವು ಕಡಾಯಿ ಬಿಸಿ ಹಾಕ್ಲಾರ್ದ ಎಣ್ಣೆ ಹಾಕಿ ಆಮೇಲೆ ನೀವು ಪದಾರ್ಥ ಹಾಕಿದರೆ ಊಟ ಟೇಸ್ಟ್ ಆಗಿರೋದಿಲ್ಲ. ಸೊ ನೀವು ಎಣ್ಣೆ ಬಿಸಿ ಆದಾಗ, ಸಾರಿ, ಕಡಾಯಿ ಬಿಸಿ ಆದಾಗ ಎಣ್ಣೆ ಹಾಕ್ಬೇಕು, ಎಣ್ಣೆ ಬಿಸಿ ಆದಾಗ ನೀವು ಪದಾರ್ಥ ಹಾಕಬೇಕು. ಸ್ನೇಹಿತರೆ, ಇವಾಗ ಸಾಸಿವೆ ಜೀರಿಗೆ ಕೂಡ ಹಾಕಿದ್ದಾರೆ. ಇವಾಗ ಸ್ವಲ್ಪ ಅಂದರೆ ಮಿಕ್ಸ್ ಮಾಡ್ತಿದ್ದಾಳೆ. ಇವಾಗ ಈರುಳ್ಳಿ ಹಾಕ್ತಿದ್ದಾಳೆ. ನಾವು ಆಲ್ರೆಡಿ ಅಂದರೆ ಮಿಕ್ಸರ್ ಒಳಗೆ ಕೂಡ ಈರುಳ್ಳಿ ಯೂಸ್ ಮಾಡಿದ್ವಿ. ಇಲ್ಲೊಂದು ಸ್ವಲ್ಪ ಸಿಂಪಲಾಗಿ ಇರಲಿ ಅಂತ ನಾವು ಯೂಸ್ ಮಾಡ್ತಿರೋದು. ಸ್ನೇಹಿತರೆ, ಇವಾಗ ಹಾಕಿರ್ತಕ್ಕಂಥ ಈರುಳ್ಳಿ ಒಂದು ಸ್ವಲ್ಪ ಅಂದರೆ ರೆಡ್ ಕಲರ್ ಬರಬೇಕು, ಅಂದರೆ ಒಂದು ಸ್ವಲ್ಪ ಕೆಂಪಗಾಗಬೇಕು. ಸ್ನೇಹಿತರೆ, ಕೆಂಪಗಾದ್ರೆ ಮಾತ್ರ ನಿಮಗೆ ಈರುಳ್ಳಿ ಬೆಂದಿದೆ ಅಂತ ಗೊತ್ತಾಗುತ್ತೆ. ಇವಾಗ ಒಂದು ಸ್ವಲ್ಪ ಕೆಂಪು ಕಲರ್ ಆಗಿದೆ. ಇವಾಗ ನೋಡೋಣ ನೆಕ್ಸ್ಟ್ ಏನು ಮಾಡ್ತಾರಂತ. ಇವಾಗ ಅಂದರೆ ಕಟ್ ಮಾಡಿ ಒಂದು ಸ್ವಲ್ಪ ಒಂದಂದರೆ ಒಂದು 2ರಿಂದ 3 ಇಲ್ಲಿ ಮೆಣಸಿನ್ಕಾಯಿ ನಮ್ಮ ವೈಫ್ ಅವ್ರು ಯೂಸ್ ಮಾಡ್ತಾರೆ. ನೀವು ಕೂಡ ಮೆಣಸಿನ್ಕಾಯಿ ಇದ್ದರೆ ಯೂಸ್ ಮಾಡಿ, ಇಲ್ಲ ಅಂತಂದರೆ ಪರವಾಗಿಲ್ಲ. ನೀವು ಇಲ್ಲಿ ಖಾರ ಕೂಡ ಯೂಸ್ ಮಾಡ್ಬೋದು. ಸ್ನೇಹಿತರೆ, ಇಲ್ಲಿ ಕಾಣಿಸ್ತಿದಲ್ವ, ಇದು ನಮ್ಮ ಮನೆ. ಇಲ್ಲಿ ಒಂದು ಸ್ವಲ್ಪ ಅಡುಗೆ ಮಾಡೋಕ್ಕೆ ನಾವು ಮಾಡಿಕೊಂಡಿರೋ ಜಾಗ ಅದು. ಇವಾಗ ಸ್ನೇಹಿತರೆ, ಇವಾಗ ಎಣ್ಣೆಯಲ್ಲಿ ಅಂದರೆ ಈರುಳ್ಳಿ ಕೂಡ ಫ್ರೈ ಆಗಿದೆ, ಹಾಗೆ ಮೆಣಸಿನ್ಕಾಯಿ ಕೂಡ ಫ್ರೈ ಆಗಿದೆ. ಇವಾಗ ಬೆಂಡೆಕಾಯಿ ಹಾಕ್ತಾಯಿದ್ದಾಳೆ. ಅಂದರೆ ಸ್ನೇಹಿತರೆ, ನೀವು ಬೆಂಡೆಕಾಯಿ ಹುರಿಬೇಕಾಗುತ್ತೆ. ಹುರಿದು ಹಾಕಿದ್ರೆ ತುಂಬ ಅಂದರೆ ಒಂದಕ್ಕೂ ಒಂದು ಅಂಟಿಕೊಳ್ಳೋದಿಲ್ಲ. ಹಾಗಾಗಿ ನೀವು ಅಂಚಲ್ಲಿ ಹುರಿಬೇಕಾಗುತ್ತೆ. ಸ್ನೇಹಿತರೆ, ಇವಾಗ ಅಂದರೆ ಮಿಕ್ಸ್ ಮಾಡ್ತಾಯಿದ್ದಾರೆ. ನೀವು ಕೂಡ ಇದೇ ಥರ ಮಿಕ್ಸ್ ಮಾಡಿ. ಇನ್ನೊಂದು ಸ್ನೇಹಿತರೆ, ಕೆಲವರು ಬೆಂಡೆಕಾಯಿನ ಎಣ್ಣೆಯಲ್ಲೇ ಫ್ರೈ ಮಾಡ್ತಾರೆ. ಕೆಲವರು ಎಲ್ಲಿ ಒತ್ತಿ ಹೋಗುತ್ತಂತಂದು ಸ್ವಲ್ಪ ನೀರನ್ನು ಕೂಡ ಯೂಸ್ ಮಾಡ್ತಾರೆ.
ಏನು ಮಾಡ್ಯದ ಏನಿಲ್ಲ
ಇಲ್ಲಿ ನಾವು ಕೂಡ ಒಂದು ಸ್ವಲ್ಪ ನೀರನ್ನು ಯೂಸ್ ಮಾಡ್ಬೇಕು ಅನಿಸುತ್ತೆ. ಸ್ನೇಹಿತರೆ, ಇವಾಗ ಮಿಕ್ಸರಲ್ಲಿ ನಾವು ಪ್ರತಿಯೊಂದು ಐಟಮ್ ಹಾಕಿ ಸಣ್ಣ ಮಾಡಿ ಇವಾಗ ಅದನ್ನು ಐಟಮ್ ಇದು ಬೆಂಡೆಕಾಯಲ್ಲಿ ಹಾಕಿದ್ದಾರೆ, ನೋಡ್ತಾ ಇರ್ಬೋದು. ಅಂದರೆ ಒಂದು ಸ್ವಲ್ಪ ಗಟ್ಟಿಯಾಗಿ ಕಾಣಿಸ್ತಾ ಇದೆ. ಇವಾಗ ಒಂದು ಸ್ವಲ್ಪ ನೀರು ಹಾಕ್ತಾರೆ.
ಸ್ನೇಹಿತರೆ, ಇವಾಗ ಒಂದು ಸ್ವಲ್ಪ ನೀವು ನೋಡ್ಬೋದು ವಿಡಿಯೋದಲ್ಲಿ ಒಂದು ಸ್ವಲ್ಪ ಗ್ರೇವಿ ಕಮ್ಮಿನೇ, ಸೊ ಅಂದರೆ ತುಂಬ ಅಂದರೆ ತುಂಬ ಗಟ್ಟಿಯಾಗಿದೆ ಅಂತ ಅನಿಸುತ್ತೆ. ಸ್ನೇಹಿತರೆ, ಈ ಥರ ಕಲರ್ ಯಾಕಾಯ್ತು ಅಂತಂದರೆ ನಮ್ಮ ವೈಫವ್ರು ಏನು ಮಾಡಿಬಿಟ್ರು ಅಂತಂದರೆ ಸ್ನೇಹಿತರೆ, ಇದರಲ್ಲಿ ಅಂದರೆ ಕರಿಬೇವನ್ನು ಯೂಸ್ ಮಾಡಿದರು, ಸಾರಿ ಕರಿಬೇವು ಅಲ್ಲ, ಸಾರಿ ಕೊತ್ತಂಬರಿ ಯೂಸ್ ಮಾಡಿದರು. ಸೊ ಹಾಗಾಗಿ ಕಲರ್ ಒಂದು ಸ್ವಲ್ಪ ಡಿಮ್ ಆಗಿದೆ. ಸೊ ನೀವು ಕರಿಬೇವು ಸಾರಿ ನೀವು ಕೊತ್ತಂಬರಿ ಯೂಸ್ ಮಾಡಬೇಡ ಮಿಕ್ಸರ್ ಒಳಗೆ. ನೀವು ಮಿಕ್ಸರ್ ಒಳಗೆ ಕೊತ್ತಂಬರಿ ಯೂಸ್ ಮಾಡಿದ್ರೆ ಸೊ ಕಲರ್ ಈಗ ಈ ಥರ ಬರುತ್ತೆ, ಅಂದರೆ ಒಂದು ಸ್ವಲ್ಪ ಹಸಿರು ಕಲರ್ ಬರುತ್ತೆ, ನೋಡೋದಕ್ಕೂ ಕೂಡ ಚೆನ್ನಾಗಿರೋದಿಲ್ಲ. ಸೊ ನಮ್ಮದು ಏನೋ ಒಂದು ಕೊತ್ತಂಬರಿ ಹಾಕಿ ಒಂದು ಸ್ವಲ್ಪ ಇದಾಗಿದೆ. ನೀವು ದಯವಿಟ್ಟು ನೀವು ಕೊತ್ತಂಬರಿ ಮಾತ್ರ ಇದು ಕೊತ್ತಂಬರಿ ಮಿಕ್ಸರಲ್ಲಿ ಹಾಕೋಕೆ ಹೋಗಬೇಡಿ. ಸ್ನೇಹಿತರೆ, ಇವಾಗ 100%ದಲ್ಲಿ ಇವಾಗ ಅಡುಗೆ ನೀವು ನೋಡ್ಬೋದು, ಒಂದು 80% ಅಡುಗೆ ರೆಡಿಯಾಗಿದೆ. ಸ್ನೇಹಿತರೆ, ಈ ಥರ ಅಡುಗೆ ನಿಮ್ಮ ಮನೆಯಲ್ಲಿ ನೀವು ಕೂಡ ಸಿಂಪಲ್ಲಾಗಿ ಅಡುಗೆ ಮಾಡ್ಬೋದು. ಇದು ದೊಡ್ಡ ಕೆಲಸ ಏನಲ್ಲ. ಇವಾಗ ಒಂದು ಸ್ವಲ್ಪ ನಿಂಬು ಹಿಂಡುತ್ತವ್ರೆ, ಹಾಗೆ ಒಂದು ಸ್ವಲ್ಪ ಶೇಂಗಿನ ಪುಡಿ ಕೂಡ ನಾವು ಯೂಸ್ ಮಾಡ್ತಾಯಿದ್ವಿ. ನೀವು ಕೂಡ ಶೇಂಗಿನ ಪುಡಿ ಇದ್ದರೆ ಮಾತ್ರ ಯೂಸ್ ಮಾಡಿ, ಇಲ್ಲ ಅಂದರೆ ಪರವಾಗಿಲ್ಲ. ಸ್ನೇಹಿತರೆ, ಇವಾಗ ಎಣ್ಣೆಗಾಯಿ ಮಾಡಲ್ವಾ, ಸೇಮ್ ಇದು ಕೂಡ ಅದೇ ಥರನೇ. ಎಣ್ಣೆಗಾಯಿ ಒಂದು ಸ್ವಲ್ಪ ಅಂದ್ರೆ ಅದು ಎಣ್ಣೆಗಾಯಿನ ಒಂದು ಸ್ವಲ್ಪ 4 ಥರ ಕೊಯ್ದು ಅದಕ್ಕೆಲ್ಲ ಸೆಂಟ್ರಲ್ಲೆಲ್ಲ ಖಾರ ಉಪ್ಪು ಎಲ್ಲ ಪ್ರತಿಯೊಂದು ತುಂಬ್ತಾರೆ. ಸೊ ಇದು ಆಗಲ್ಲ, ಇದು ಮಿಕ್ಸರ್ಲೇ ನಾವು ಮಾಡಿ ಡೈರೆಕ್ಟಾಗಿ ಹಾಕೋದು. ಇವಾಗ ಉಪ್ಪು ಕೂಡ ಹಾಕಿದ್ದಾರೆ. ಸ್ನೇಹಿತರೆ, ಇನ್ನೊಂದು ಉಪ್ಪು ನಿಮಗೆ ರುಚಿಗೆ ತಕ್ಕಷ್ಟು ಮಾತ್ರ ಉಪ್ಪು ಹಾಕಿ, ಜಾಸ್ತಿ ಉಪ್ಪು ಹಾಕಬೇಡಿ. ಸ್ನೇಹಿತರೆ, ಇವಾಗ ಅಡುಗೆ ಆಗಿದೆ, ಇವಾಗ ಕೆಳಗೆ ಇಳಿಸ್ತಾ ಇದ್ದಾಳೆ, ನೋಡ್ತಾ ಇರ್ಬೋದು. ಇವಾಗ ಏನು ಮಾಡ್ತಾರೆ ನೋಡೋಣ ನೆಕ್ಸ್ಟು. ಸ್ನೇಹಿತರೆ, ಇಲ್ಲಿ ನೋಡ್ಬೋದು ಬೆಂಡೆಕಾಯಿ ತುಂಬ ಚೆನ್ನಾಗಿ ಬಂದಿದೆ. ಬೆಂಡೆಕಾಯಿ ಅಂದರೆ bendekai gravy ಅಂತ ಕರೀತಾರೆ ಕೆಲವರು, ಇನ್ನು ಕೆಲವರು ಇದಕ್ಕೆ ಬೇರೆ ಬೇರೆ ಥರ ಎಲ್ಲ ಕರೀತಾರೆ. ನಾವು ಸೊ ಇದಕ್ಕೆ ನಾವೇ ಏನು ಹೇಳೋದು ಅಂತಂದರೆ bendekai gravy ಅಂತ ನಾವು ಹೇಳೋದು. ನೀವು ಏನು ಬೇಕಾದರೂ ಇದಕ್ಕೆ ಕರಿಬೋದು. ನೋಡ್ಬೋದು, ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಸ್ನೇಹಿತರೆ, ಇವಾಗ ಪಳೆ ಇಟ್ಟರು. ನೆಕ್ಸ್ಟ್ ಏನು ಮಾಡ್ಬೋದು ಅಂತಂದರೆ ಒಂದು ಪ್ಲೇಟ್ ಇಡ್ತಾ ಇದ್ದಾಳೆ. ಅದಾದಮೇಲೆ ಇವಾಗ ಚಪಾತಿ ಕೂಡ ಇಡ್ತಾ ಇದ್ದಾಳೆ. ಸ್ನೇಹಿತರೆ, ನಿಮಗೆ ಆಶ್ಚರ್ಯ ಆಗ್ಬೋದು, ಏನಪ್ಪ ಇವರು ಪ್ರತಿಯೊಂದು ಸಲ ವೀಡಿಯೋದಲ್ಲಿ ಮೂರೇ ಚಪಾತಿ ತೊಗೊಳ್ತಾರೆ ಅಂತ ಅನ್ಬೋದು. ಸ್ನೇಹಿತರೆ, ನಿಮಗೆ ವೀಡಿಯೋದಲ್ಲಿ ನಾವು ತೋರ್ಸೋಕ್ಕೋಸ್ಕರ ಆ ಥರ ಚಪಾತಿ ಇಡೋದು. ಸ್ನೇಹಿತರೆ, ಒಂದು ಕಪ್ಪಲ್ಲಿ ಇವಾಗ ಹಾಕ್ತಾಯಿದ್ದಾಳೆ, ನೋಡ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಸ್ನೇಹಿತರೆ, ಈ ಥರ ಅಡುಗೆ ನಿಮ್ಮ ಮನೆಯಲ್ಲಿ ನೀವು ಕೂಡ ಮಾಡ್ಬೋದು. ಸ್ನೇಹಿತರೆ, ವಿಡಿಯೋ ಹೇಗಿದೆ ಅಂತ ದಯವಿಟ್ಟು ಕಮೆಂಟ್ ಮೂಲಕ ಉತ್ತರ ಹೇಳಿ. ಹಾಗೆ ಯಾರೆಲ್ಲ ವಿಡಿಯೋ ನೋಡ್ತಿದ್ರೆ ಆದಷ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು parimala cooking channel ಅಂತಿದೆ. ಆದಷ್ಟು ಲೈಕ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಆದರೆ ಆದಷ್ಟು ಶೇರ್ ಮಾಡಿ. ಮತ್ತೆ ಸ್ನೇಹಿತರೆ, ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ನಮಸ್ಕಾರ, ಬಾಯ್.